ವೋಟ್ ಮಾಡೋದು ಮುಖ್ಯ ಅಲ್ವಾ? ಕೈಲಿ ಆಗದೆ ಇದ್ದರೆ ಮೈ ಇಲ್ಲ, ಇವಾಗ ಆಗುತ್ತೆ, ಬಂದ್ ಮಾಡಿದೆ ಅಷ್ಟೆ.
ನಾವು ಮತದಾನ ಮಾಡಿದ್ವಿ, ಖಂಡಿತ ನೀವು ಮನೆಯಿಂದ ಹೊರಗೆ ಬಂದು ಮತದಾನ ಮಾಡಿ ನಮ್ಮ ದೇಶನ ಉಳಿಸಿ.
ಕಷ್ಟ ಅಂದ್ರೆ ರೋಡಲ್ಲಿರೋರ್ಗೆಲ್ಲ ಸ್ವಲ್ಪ ಸಹಾಯ ಮಾಡಿದ್ರೆ.
ವೋಟಿಂಗ್ ಪವರ್ ಅಲ್ಲಿ ಡಿಲೀಟ್ ಮಾಡಿಬಿಟ್ಟಿದ್ದಾರೆ.
ನಮ್ಮ ಮಕ್ಕಳು ಎಲ್ಲ ಬಾಳ್ಬೇಕು ಅಂದ್ರೆ ನಾವು ವೋಟ್ ಮಾಡ್ಲೇಬೇಕಲ್ವಾ?
ಕೆಲವು ಓಟ್ಗಳು ಬಂದು ಇಲ್ಲಿಂದ ಅಲ್ಲೇ ಆಗ್ಬಿಟ್ಟೈತೆ, ಅಲ್ಲಿಂದ ಇಲ್ಲೇ ಆಗ್ಬಿಟ್ಟೆ. ಬೂತ್ ನಂಬರ್ ಬಂದು ಭಾರಿ ಕನ್ಫ್ಯೂಸ್ ಆಗ್ಬಿಟ್ಟೈತೆ.
ಬಿಸಿಲು ಅದು ನ್ಯಾಚುರಲಿಟಿ. ಒಂದು ವರ್ಷ ಬಿಸಿಲು ಜಾಸ್ತಿ ಇರ್ತದೆ, ಒಂದು ವರ್ಷ ಬಿಸಿಲು ಕಮ್ಮಿ ಇರ್ತದೆ. ಏನಿದ್ರು ಬರಲೇಬೇಕು, ಓಟ್ ಹಾಕ್ಲೇಬೇಕಲ್ಲ, ನಮ್ಮ ಮಕ್ಕಲ್ವಾ ಓಟ್ ಹಾಕೋದು.
ಎಮ್ ಎಲ್ ಎ election ಅಲ್ಲಿ ವೋಟ್ ಮಾಡಿದ್ದಾರೆ, ಈಗ ಎಂ ಪಿ election ಇಲ್ಲ.
ನಾವು ಯಾವ್ದಾದ್ರು ಫಂಕ್ಷನ್ ಇದ್ರೆ ಬಂದು ನಾವು ವೋಟ್ ಮಾಡಿ ಇದು ಮಾಡಿದ್ದೀವಿ. ಭಾಳ ಸಂತೋಷವಾಗಿದೆ.
ಪ್ರಜಾಪ್ರಭುತ್ವ ಅಲ್ವಾ, ಮತದಾನ ಕೀ ಮೇಕರ್ ಆಗಲೇಬೇಕು.
ಅವ್ರು ಪದ್ಮನಾಭ ನಗರಲ್ಲಿ ಇರೋದು, ಇಲ್ಲೇ ಪಕ್ಕದ ಮನೆಯಲ್ಲಿ ಇದ್ದಿದ್ದು. ಇವಾಗ ಚಾಮರಾಜಪೇಟೆಗೆ ಬಂದು ಕರ್ಕೊಂಡು ಬಂದು ವೋಟ್ ಮಾಡಲೇಬೇಕು ನಾನು ಈ ಸತಿ ಅಂತ ಹೇಳಿ ಬಂದು ವೋಟ್ ಮಾಡ್ತಾ ಇದ್ದಾರೆ. ತೊಂಬತ್ತು ವರ್ಷ ಅವರಿಗೆ.
ಅಪ್ಪ, ನಾವು ನಿರೀಕ್ಷೆ ಮಾಡಿದ್ದೆಲ್ಲ ಆಗುತ್ತೆ ಅನ್ನೋದು ನಮಗೆ ಅನ್ನೋಕ್ಕಾಗಲ್ಲ. ನಾವು ಒಂದು ಗ್ಯಾರಂಟಿ ಇಟ್ಕೊಂಡಿರ್ತೀವಿ, ಅದಾದ ಖುಷಿ.
ಹಾಂ, ನಮಗೆ ಒಳ್ಳೆ ಒಂದು ವ್ಯವಸ್ಥೆ ಇರಬೇಕು.
ಚೆನ್ನಾಗೇ ಇದೆ, ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಯಾರ್ಯಾರಿಗೆ ಕಷ್ಟ ಇದೆಯೋ ಅವ್ರಿಗೆಲ್ಲ ಚೆನ್ನಾಗಿದ್ರೆ ಸಾಕು. ಕಷ್ಟ ಅಂದ್ರೆ ರೋಡಲ್ಲಿರೋರ್ಗೆಲ್ಲ ಸ್ವಲ್ಪ ಸಹಾಯ ಮಾಡಿದ್ರೆ ಅವರು ಸ್ವಲ್ಪ ಸೇಫ್ಟಿ ಆಗಿರೋ ತರ. ಆ ಥರ ಯಾರು ಬಂದ್ರು ಚೆನ್ನಾಗಿ ನೋಡ್ಕೊಂಡ್ರೆ ಸರಿ, ಇವರೇ ಅವರೇ ಅಂತ ಇಲ್ಲ, ಯಾರಿದ್ರು.
ಕೆಲವು ಓಟ್ಗಳು ಬಂದು ಇಲ್ಲಿಂದ ಅಲ್ಲೇ ಆಗ್ಬಿಟ್ಟೈತೆ, ಅಲ್ಲಿಂದ ಇಲ್ಲೇ ಆಗ್ಬಿಟ್ಟೆ. ಬೂತ್ ನಂಬರ್ ಬಂದು ಭಾರಿ ಕನ್ಫ್ಯೂಸ್ ಆಗ್ಬಿಟ್ಟೈತೆ. ಅದರಿಂದ ಇಲ್ಲಿಂದ ಅಲ್ಲಿ ಹೋಗುವಂತಾರೆ, ಅಲ್ಲಿಂದ ಇಲ್ಲಿ ಹೋಗುವಂತಾರೆ, ಭಾರಿ ತೊಂದರೆ ಆಗ್ತದೆ ಈ ಸಲ. ಆ ಓಟು ಸರಿಯಾದ ರೀತಿಯಲ್ಲಿ ಓಟ್ ಲಿಸ್ಟ್ಗಳನ್ನು ಪಿನ್ ಮಾಡಿಲ್ಲ. ಆಮೇಲೆ ಕೆಲವುದು ಲಿಸ್ಟೆಲ್ಲ ಬಂದು ಈ ಬೇರೆ ಬೇರೆ ಥರ ಮಾಡ್ತಾ ಇದ್ದಾರೆ. ಅದರಿಂದ ಭಾರಿ ತೊಂದರೆ ಐತೆ. ಓಟ್ ಹಾಕೋಕ್ಕೆ ಜನಕ್ಕೆ ಸ್ವಲ್ಪ ತೊಂದರೆ ಐತೆ. ಬಟ್ ಏನಂದರೆ ನೆಕ್ಸ್ಟು ಬರುವಾಗ ಅದೆಲ್ಲ ಸರಿಪಡಿಸ್ಬೇಕು.
ಖುಷಿ ಆಗ್ತಾ ಇದೆ ಓಟ್ ಹಾಕಿದೀವಿ ಅಂತ. ಪರವಾಗಿಲ್ಲ, ಫ್ರೀ ಆಗಿತ್ತು, ಪರವಾಗಿಲ್ಲ, ಆರಾಮಾಗಿ ಓಟ್ ಹಾಕ್ತು. ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲ ಒಳ್ಳೇದಕ್ಕೆ, ಎಲ್ಲಾರು ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಒಳ್ಳೇದಾಗಬೇಕು, ಆ ಥರ ರೀತಿಯಲ್ಲಿ ನೋಡಿ ಹಾಕಿದೀವಿ. ಬಿಸಿಲು ಅದು ನ್ಯಾಚುರಲಿಟಿ. ಒಂದು ವರ್ಷ ಬಿಸಿಲು ಜಾಸ್ತಿ ಇರ್ತದೆ, ಒಂದು ವರ್ಷ ಬಿಸಿಲು ಕಮ್ಮಿ ಇರ್ತದೆ. ಏನಿದ್ರು ಬರಲೇಬೇಕು, ಓಟ್ ಹಾಕ್ಲೇಬೇಕಲ್ಲ, ನಮ್ಮ ಮಕ್ಕಲ್ವಾ ಓಟ್ ಹಾಕೋದು, ಅದರಿಂದ ಬಂದು ಓಟ್ ಹಾಕಿದ್ದೀವಿ.
ಅದೇನು ಅರ್ಥನೇ ಆಗಿಲ್ಲ. ಇಲ್ಲೇ ಇರೋದು, ಹುಟ್ಟಿ ಬೆ ಬೆಳೆದಿರೋದು ಇಲ್ಲೇ, ಹಾಂ ಮುಂದಗಡೆನೇ ಇದ್ದೀವಿ. ಅದು ಅಲ್ಲಿ ಹೋಗಿ ಕೇಳಿದ್ರೆ ಡಿಲೀಟ್ ಅಂದರೆ ಎಷ್ಟು ಬೇಜಾರಾಗ್ತದೆ. ಒಂದು ರೈಟ್ಸ್, ಫಂಡಮೆಂಟಲ್ ರೈಟ್ಸ್ ಹೊಟ್ಟೋಯ್ತು ಅಲ್ವಾ? ಹಾಂ, last time M L A ಓಟ್ಗೆ vote ಮಾಡಿದ್ದೀವಿ, ಇವಾಗಿಲ್ಲ ಅಂದರೆ ಎಷ್ಟು ಒನ್ ಇಯರ್ ಆಗಿದೆ ಅಷ್ಟೇ ಆಗಿರೋದು. ಡಿಲೀಟ್ ಮಾಡಿಬಿಟ್ರೆ ಸ್ವಲ್ಪ ನೋಡ್ಕೊಂಡು ಮಾಡಬೇಕು. ತುಂಬ ಮೋಸ ಇದು. ಸುಮಾರು ಇವಾಗ ಬೆಳಿಗ್ಗೆ ಅಲ್ಲಿ ಹೋಗಿ ಕೇಳಿದ್ರೆ ಬೂತಲ್ಲಿ ಒಂದು ಐದಾರು ಜನ ಮೇಲಾಗಿದೆ ಅಂತ ಹೇಳ್ತಾರೆ ಅವರು. ಈ ಸಲ ಎಲ್ಲರೂ ಬಂದು ವೋಟ್ ಮಾಡ್ತಾ ಇದ್ದಾರೆ, ಸಂತೋಷ.
ಓಕೆ, ವೋಟ್ ಮಾಡಿದ್ದೀವಿ. ಅದು ನಮ್ಮ ಹಕ್ಕಲ್ವಾ, ಮಾಡಲೇಬೇಕು. ಅದು ನಮ್ಮ ಹಕ್ಕು, ನಾವು ಇಂಡಿಯಾಗ ಮಾಡಲೇಬೇಕು. ಒಳ್ಳೆ ಕ್ಯಾಂಡಿಡೇಟ್ ಬೇಕು, ನಮ್ಮ ಮಕ್ಕಳು ಎಲ್ಲ ಬಾಳ್ಬೇಕು ಅಂದ್ರೆ ನಾವು ವೋಟ್ ಮಾಡಲೇಬೇಕಲ್ವಾ?
ನಮ್ಮ ದೇಶ ನಮ್ಮ ಉದ್ಧಾರ ಆಗ್ಬೇಕು ಅಂದ್ರೆ ವೋಟ್ ಮಾಡ್ಲೇಬೇಕು. ಪ್ರಪಂಚದಲ್ಲಿ ಇದ್ದಾಗ ಎಲ್ಲ ಅಭಿವೃದ್ಧಿನೂ ಬೇಕು. ಎಲ್ಲ ಅಭಿವೃದ್ಧಿ ಯಾರು ಮಾಡ್ತಾರೋ ಅವ್ರಿಗೆ ನಾವು ವೋಟ್ ಹಾಕ್ಲೇಬೇಕು, ಹೌದಾ ಇಲ್ವಾ? ಅದು ನಮ್ಮ ಹಕ್ಕು, ಹೌದಾ ಇಲ್ವಾ? ನಾನು ಅಂದಿದ್ದು.
ನ್ಯಾಷನಾಲಿಟಿಗೆ ಇವಾಗ ದೇಶ ಹಿತಕ್ಕೋಸ್ಕರ ಮಾಡಬೇಕಾಗಿರೋದು ಸುಭದ್ರ ಸರ್ಕಾರಕ್ಕೆ ನಾವು ವೋಟ್ ಮಾಡಲೇಬೇಕು. ಏನಿಲ್ಲ ಏನಿಲ್ಲ, ಕರೆಕ್ಟ್ ಆಗಿದೆ. ನಾವು ಹೋದ ತಕ್ಷಣ ನಮ್ದಿತ್ತು I D, ನಾವು ವೋಟ್ ಮಾಡಿ ಬಂದಿದ್ದೀವಿ. ಒಳ್ಳೆ ಸುಭದ್ರ ಸರ್ಕಾರ ಬರಬೇಕು ದೇಶಕ್ಕೋಸ್ಕರ, ಇಡೀ ನ್ಯಾಷನಲ್ ವೈಡ್ ಒಂದು ಸ್ಟೇಬಲ್ ಗೌರ್ಮೆಂಟ್ ಬರಬೇಕು ಅನ್ನೋದು ನಮ್ಮ ಇದು.
ಚುನಾವಣೆಯಲ್ಲೂ ಈ ಮತದಾರ ಗುರುತಿದ್ದಿದ್ದೆ, ಗಂಡನಿದ್ರೆ ಹೆಂಡತಿ ಇದ್ದಿರಲ್ಲ, ಹೆಂಡತಿ ಇದ್ದಿದ್ರೆ ಮಕ್ಳಿದ್ರಲ್ಲ. ಅದೇ ಮನೇಲಿ ಅವರು ಸ್ವಂತ ಮನೇಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ವಾಸ ಮಾಡಿರ್ತಾರೆ. ಅವರೇ ಇರಲ್ಲ, ಆ ಬೇರೆಯವ್ರದ್ದು ಇರುತ್ತೆ ಹೆಸರು. ಅದು ಯಾವ ಥರ ಮಾಡ್ತಾರೆ ಅನ್ನೋದು ಆ ಚುನಾವಣೆ ಆಯೋಗ ನಾವು ಎಷ್ಟು ಸತಿ ಅವ್ರಿಗೆ ಮನವಿ ಮಾಡಿದ್ರು ಅದನ್ನ ಸರಿಪಡಿಸಿ ಮಾಡೋಕ್ಕಾಗಲ್ಲ. ಮತದಾನ ಮಾಡಿ ಮತದಾನ ಮಾಡಿ ಅಂತ ಇದನ್ನು ಯಾವಾಗ ಸರಿಪಡಿಸ್ತಾರೆ ಅವರು?
ನಾವು ಆರಿಸಿ ಒಳ್ಳೆ ವ್ಯಕ್ತಿನ ಆರಿಸಿದ್ರೆ ಅವರು they can represent parliament. ಅಭಿವೃದ್ಧಿ ಆಗ್ಬೇಕಂದ್ರೆ ಇವಾಗ ಈಗೇನು ನಮ್ಮ ಹತ್ತು ವರ್ಷದಲ್ಲಿ ಏನು ಅಭಿವೃದ್ಧಿ ಆಗಿದೆ ಅಲ್ಲ, ಅದಿನ್ನೂ ಅದೊಂಥರ ಅದು ಟ್ರಯಲ್ ಅಷ್ಟೇ ಅಲ್ವಾ? ಮುಂದೆ ಅದು ಅದ್ರ ಅದು ಮುಂದುವರಿಕೆ ಆಗ್ಬೇಕು ಅದು.